ದಾಲ ಆಪುಜಿ ಬೇತೆ ನಡ್ಪೇರು ಮೊದಲು ನಾನು.
ಕಾಮನ್ ಸೆನ್ಸ್ ಇಲ್ಲ. ನೆಕ್ಸ್ಟ್ ಅವು ಅಂಚ ಕಟ್ಟ ಓಪನ್ಗೆ ಹೂವಾ ಜನ ತೂಯಿನಟ್ ನಮ್ಮ ಫೋಟೋ ಪ್ರಕಟ ಪಡೆ ವಾಟ್ಸಪ್ ಸದಾಶಿವ ಪಾಪ.
ಇಂಚಿ ಇಂಚಿ ಬರೆ ಅಣ್ಣ ಕೂಲ್ಡುಲ್ಲೆ ಮಾರೆ.
ಆ ಪೋರಕ್ಕೆ ಇಂಬೆ ಅರಣ್ಯ ಇಲ್ಲ ಅದಕ್ಕೆ.
ಪರಿಸರ ಪ್ರೇಮಿ ನಾ ಬಿಡ್ತೇನಾ?
ನಾಟಕ.
ಬೀಳಕ್ಕೆ, ಯಾಕಂದ್ರೆ ಮೇಲೆ ಯಾರ ಮೇಲೆ ಬಿದ್ರೆ ಕಷ್ಟ ಅಂತ ಹೇಳಿ.
ಅಲ್ಲಿ ಯಾರು ನಗರಸಭೆಯಿಂದ ಕೊಟ್ಟದಾ? ಯಾರು ಪರ್ಮಿಷನ್ ಯಾರು ಕೊಟ್ಟರು ಹೇಳಿ?
ಪರ್ಮಿಷನ್ ನಮ್ಗೆ ಯಾರು ಕೊಟ್ಟಿಲ್ಲ.
ಮತ್ತೆ ಹೇಗೆ ಕಟ್ರಿ?
ಅವರು ಕಾಟ್ ಮರ ಕಡ್ರಿ ಅಂತ ಅಂದ್ರು.
ಯಾವ ಕಾಟ್ ಮರ?
ಬೇರೆ ಮರ ನಡು, ಒಳ್ಳೆ ಮರ ಅಂತ ಹೇಳಿದ್ರು.
ಇದು ಭುಜಂಗ ಪಾರ್ಕ್ ನಗರಸಭೆ ಅಂತ ಗೊತ್ತಾರ?
ಹೌದು ಸರ, ಗೊತ್ತು.
ಮತ್ತೆ ಯಾರು ಹೇಳಿದ್ಯಾರು ನಿಮಗೆ ಕಡಿಲಿಕ್ಕೆ?
ಮತ್ತು ಈಗ ಅವರು ನಮ್ಮ ದನಿಯವರು ಸುರೇಶ್ ದನಿ ಅಂತ,
ಅಲ್ಲಿ ಹೇಳಿದ್ಯಾರು? ಯಾರು ದಣಿ? ಅವ್ರು ಏನವರು?
ಟೆಂಡರ್ ಅವ್ರು, ಟೆಂಡರ್ ತಗೊಂಡವ್ರು.
ಟೆಂಡರ್ ಆದರೆ ಅವ್ರು ಎಲ್ಲಿಯವರು? ಹಾಂ, ಎಷ್ಟು ಮರ ಕಡಿದ್ರಿ?
ಗೊತ್ತಿಲ್ಲ ನಮಗೆ, ಇಲ್ಲೇ ಉಡುಪಿಯವರ, ಇಲ್ಲಿದಾರೆ ಇಲ್ಲಿ.
ಸರ್, ಮರ ಏನು ಜಾಸ್ತಿ ಕಡಲ್ಲ, ಅವೆರಡು ಬಿದ್ರವು.
ಹಾಂ, ಅದೇನು ಬಿದ್ದು ಅದೇ ಅದೇ ಬೀಳೋ ಇತ್ತಾ?
ಇದು ಒಂದು ಕಡಿದ್ರೆ ಅದು ಹಾ ಬೀಳದು.
ಹಾಂ, ಹೇಳಿ.
ಆಯ್ತು ಬಿಡಿ ಸರ್.
ನೀವೆಲ್ಲ ಟೆ- ನೀವು ವರ್ಕರ್ಸಾ ಎಂತ ಇದು ಇಲ್ಲಿ?
ತಗೋರಣ್ಣ ನೀವು ತಗೋರಿ. ಅವರು ಬಾ ದನಿಗೆ ಫೋನ್ ಮಾಡಿ.
ಅದೆಲ್ಲ ನೋಡಿ ಕಟ್ಟಿಂಗ್ ಮಾಡ್ಬೇಕು. ಇನ್ನೊಂದು ಎರಡು ಫೋಟೋ ತಗೊಂಡ್ರೆ ಅದೆಲ್ಲ ಯಾರು ಕಟ್ಟಿಂಗ್ ಮಾಡುತ್ತೆ ನೀವೇನಾ?
ಅಣ್ಣ, ನಾ ಒಳ್ಳೆ ಸ್ಮೈಲ್ ಕೊಡ್ತೀವಿ ಮಾರೆ ಫೋಟೋ ತೆಗೆದ್ರೆ. ಹಾಂ.
ಅಲ್ಲದೆ ಅಲ್ಲಿ ಟ್ಯಾಂಕ್ ಮೇಲೆ ಎಲ್ಲ ಬಿದ್ದಿದೆ ಅಲ್ಲಿ
ಅಣ್ಣ, ಔಟ್ ಬೇಡ, ನಾ ಒಳಗೆ ಹೇಳು. ಇಲ್ಲಿ ಒಳ್ಳೆ ಟ್ಯಾಂಕ್ ಉಂಟು.
ಒಳಗಿಂದ ಒಳಗಿಂದ ಅಲ್ಲಿ ಮೇಲೆ ಟ್ಯಾಂಕ್ ಎಲ್ಲ ಕೆತ್ತರು ಮಾಡಿದ್ರು.
ಎಲ್ಲಿ ಟ್ಯಾಂಕ್ ಉಂಟು? ಅಲ್ಲಿ ಬ- ಇಲ್ಲೇ ಇಲ್ಲಿ ಹೇಳು, ಇಲ್ಲಿ ಬಗ್ಗೆ ಹೇಳು. ಸುಮ್ಮನೆ ಮಾತಾಡ.
ಇವರು ಸಹ ಬೀಳುವೆ ಅಂತ ಕಟ್ಸಿದ್ರು.
ಈಗ ಸುರೇಶ್ ಬರ್ಬೇಕಷ್ಟೇ.
ಅಲ್ರಿ, ಕಟ್ಟಿದ್ದು ಮಾರ ಅಲ್ಲ.
ನಂಗೆ ಓನರ್ ಯಾರು ಬೇಕು ಕಡ್ದೆ ಕಾಂಟ್ರಾಕ್ಟ್.
ಮತ್ತೆ ಇಲ್ಲಿ ಬೀಳುದು ಅಂತ ಅಂದ್ರೆ ಯಾರು ಇದಿಲ್ಲಲ್ಲ, ಇದು ಮನೆಗಿನ ಅಂತ ಇಲ್ಲ ರೀ. ಪಾರ್ಕ್ ಅಲ್ಲ, ಪಾರ್ಕ್ ಅಲ್ಲಿ ಮರ ಇರುದು ಕಾಮನ್ ಅಲ್ಲ ರೀ. ಅದನ್ನೇ ನೀವು ಪಾರ್ಕ್ ಬಿಟ್ಟರೆ.
ಮರ ಇಲ್ಲದೆ ಬರ್ತಾರ? ಈಗ ಕಾಂಟ್ ಬರ್ಬೇಕಷ್ಟೇ. ನಾವು ಯಾರು ನೋಡ್ಬೇಕು? ನಂಗೆ ಬೇಕೀಗ. ಅದು ಯಾವ ಮಹಾನುಭಾವ ನೋಡ್ಬೇಕೀಗ ನಿಮ್ಗೆ ಹೇಳಿದವರು.
ಇದು ಮನುಷ್ಯನ್ ಸುಡಕ್ ಹೋಗುತ್ತೆ, ಮನುಷ್ಯನ್ ಸುಡಕ್ ಮನುಷ್ಯನ್ ಸುಡಕ್ ಹೋಗುತ್ತೆ ಮಸಾಲ.
ಅಲ್ಲ ಸರ್, ಕಾಟು ಮರ ತೆಗಿಲಿಕ್ಕೆ ಹೇಳಿದ್ದಾರೆ.
ಏ, ಯಾರು ನಿಮಗೆ
ಯಾರೋ ಸುರೇಶ್ ಅಂತ
ಯಾರು ಪರ್ಮಿಷನ್ ತಗೊಂಡಿದ್ರಿ?
ಕಾಟು ಮರ ಎಲ್ಲ ತೆಗಿ ನೆಕ್ಸ್ಟ್ ಇದಂತೆ, ನೆಕ್ಸ್ಟ್ ಅದಂತೆ ಲೈನ್ ಅಲ್ಲಿ ತೆಗಿಲಿಕ್ಕೆ ಇತ್ತಂತೆ ಪ್ಲಾನ್.
ನೋಡಿ ಇಲ್ಲಿ ಕಡ್ದದ್ದು ಅವ್ರು ಹೇಳ್ತಾರೆ ಬಿಡ್ತಾರೆ ಅಂತ. ನಾನು ನೋಡಿ ಹೀಗೆ ಮಾಡಿ ಎಲ್ಲ ಕಡ್ದು ಬೆಳಿಗ್ಗೆ.
ಇಲ್ಲಪ್ಪ, ಸಾಧ್ಯವೇ ಇಲ್ಲ. ಇದು ನಾನು ನಾನು ಡೈಲಿ ನಾನು ವಾಕಿಂಗ್ ಮಾಡ್ತೀನಲ್ಲ.
ನಾನು ಡೈಲಿ ಬರ್ತೇನೆ, ನಾನು ಡೈಲಿ ಬರ್ತೇನೆ ಇಲ್ಲಿ ಬೆಳಿಗ್ಗೆ ಮತ್ತೆ ಸಾಯಂಕಾಲ.
ಯಾರು ಏ ಯಾರು ಯಾರು ನಿಮ್ಗೆ ಕರೀರಿ, ಅವ್ರು ಕರೀರಿ ಕರೀರಿ.
ನೋಡಿ ಕಡಿಯುವವರು ಇವರು, ಅವರ ಸೂಪರ್ವೈಸರ್ ಕರೀರಿ, ಪ್ರೆಸ್ ರಿಪೋರ್ಟ್ ಅನ್ನು ಕರೀರಿ, ಎಲ್ಲ ಮಾಧ್ಯಮದಲ್ಲಿ ಆಗ್ಲಿ ಇವರದ್ದು ಹಣೆ ಬರ
ಎಲ್ಲ ನಿಮ್ಗೆ ಹೊರಗಡೆ ಹಾಕ್ಬಿಡ್ತೀವಿ. ನಿಮ್ಗೆ ಎಲ್ಲ ತಮಾಷೆ ಆಗಿದೆ ನಿಮ್ಗೆ. ನಾವು ಕರ್ಸಮ್ಮ ಅವ್ರನ್ನ ಯಾರು ಯಾಕೆ ಕಡ್ದಿರಿ ನೋಡುವ. ಅಲ್ಲ, ನಾವು ಇಷ್ಟು ಕಷ್ಟಪಟ್ಟು ಒದ್ದಾಟ ಮಾಡಿ ಗಿಡಗಳು ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ ನಾವು. ಬಿದ್ರೆ ಓಕೆ, ತಡೀರಿ, ಬೇಡ ಅಂತೇಳ ಅಲ್ವಾ?
ಹೌದು, ಅಲ್ಲ ಬಿದ್ದದ್ದು ಯಾವುದು ಅದೇ.
ಸರಿ ಇದ್ದಿದ್ದನ್ನ ಯಾಕೆ ನೀವು ಹೊಡ್ತೀರಿ? ಬಿದ್ರೆ ಓಕೆ, ಇದ್ರ ಇಲ್ಲಿ ಯಾರು ಬರ್ತಾರೆ?
ಇದೆಲ್ಲ ನೆಕ್ಸ್ಟ್ ಇದಂತೆ, ಇದು ಇದೆಲ್ಲ ಕಟ್ಲಿಕ್ಕೆ ಪ್ಲಾನ್ ಇತ್ತಂತೆ ಇವ್ರದ್ದು.
ಹಾ,
ಎಲ್ಲಂತೆ ಎಲ್ಲ ಕಾಟ್ಮರ ಎಲ್ಲ ಕಡಿಲಿಕ್ಕೆ ಕೊಟ್ಟಿದ್ದಾರೆ.
ಬರ್ತಾರೆ ನೋಡಿ, ಉಗುದು ಉಗುದು ಎಲ್ಲ ಹಾಳು ಮಾಡಿ ಹಾಕಿದ್ದಾರೆ.
ಹೌದು, ಉಗಿದ ಹಾಳು ಮಾಡುದು ಬಿಡಿ.
ಹಾ
ಇಲ್ಲಿ ನಾವು ಇಬ್ರು ಬೈಕಲ್ಲಿ ಹೋದ್ರೆ ಕೇಸ್ ಹಾಕ್ತಾರೆ.
ಹಾ,
ಅವರು ಮೂರು ಮೂರು ಮಂದಿ ಹೆಲ್ಮೆಟ್ ಇಲ್ಲದೆ ಹದಿನೇಳು ವರ್ಷದವರು ಹೋಗ್ತಾ ಇದ್ದಾರೆ.
ಅವ್ರಿಗೆ ಹಾಕೋದಿಲ್ಲ.
ಅದಕ್ಕೆ ಕೇಳುವವರು ಯಾರಿಲ್ಲ. ಕಂಪ್ಲೇಂಟ್ ಈಗ ಕಂಪ್ಲೇಂಟ್ ನಾನು ಬೇಕಾದ್ರೆ ಪೊಲೀಸ್ನವರು ಕರೀತಾರೆ.
ಏ, ನೀರು ಯಾಕೆ ಬೀಳೋದು ಮಳೆಗಾಲದಲ್ಲಿ? ಮಳೆಗಾಲದಲ್ಲಿ ಯಾಕೆ ನೀರು ಬೀಳುದು? ಏ, ಇವನು ಚೇಂಜ್ ಮಾಡ್ಸಿರಮ್ಮ, ಎಲ್ಲ ಯಾರನ್ನು ತೆಗಿಸಿ ಎಲ್ಲ ತೆಗ್ಸ್ಬಿಡಿ ಅವ್ರನ್ನೆಲ್ಲ. ಬೇಡ, ಇವರೆಲ್ಲ ತೆಗ್ಸ್ಬಿಡಿ ಇವ್ರನ್ನೆಲ್ಲ.
ಎಲ್ಲ ಇದ್ರೆ ಉಂಟಲ್ಲ, ಇವ್ರ ಕೆಲಸ ಇದ್ದರೆ ನಾಳೆ ನಾವು ದೊಡ್ಡ ಇದು ಮಾಡ್ತೇವೆ.
ಹೋಗ, ನೀವು ದೊಡ್ಡ ಸಂಕಟ ಮಾಡ್ತಾರೆ ನೀವು.
ಹೌದು,
ಮಳೆ ಬ ಇಷ್ಟು ಮಳೆ ಬರ್ತದೆ, ಯಾಕೆ ನೀರು ಹಾಕಿ? ನೀರು ಏನ್ ಸಿಗ್ತದ ದೇಶದಲ್ಲಿ? ನಾವು ಎಷ್ಟು ಕಷ್ಟ ಪಡ್ತಾ ಇದ್ವಿ ಗೊತ್ತುಂಟಾ?
ನೀರು ಬಿಟ್ಟಿಲ್ಲ ಸರ್.
ಅವ್ರು ಹೇಳ್ತಾರೆ ನೋಡಿ,
ಯಾರು ಹೇಳಿದ್ರು? ಯಾರು ಹೇಳಿದ್ರು?
ನೀರು ಬಿಟ್ಟಿಲ್ಲ. ಇಲ್ಲ ಸರ್, ಬಿಟ್ಟಿಲ್ಲ. ಅದು ಬಾತ್ರೂಮ್ ತೊಳಿತಾರಲ್ಲ.
ಯಾವುದೇ ಕಾರಣಕ್ಕೂ ನೋಡಿ, ಏನ್ ಮಾಡ್ಬೇಕಾದ್ರೂ ನಮ್ಮ ಗಮನಕ್ಕೆ ಬರ್ಬೇಕು.
ನೋಡು, ನೀರು ಬಿಟ್ಟಲ್ಲ ಇವತ್ತು ಬೆಳಿಗ್ಗೆ, ದಿನ ನಿನ್ನೆ ಬೆಳಿಗ್ಗೆ ದಿನ ಒಂಬತ್ತು ಗಂಟೆಗೆ.
ದರಿದ್ರಗಳು ಮಾಡಿ ವಾಲ್ ವಾಲ್ ಆಫ್ ಮಾಡಿದ್ರೆ
ಏ, ತರ್ಸಿ ಅವ್ರ ಮೇಲೆ ಇದ್ ಮಾಡಮ್ಮ.
ಅದು ಅವರಲ್ಲಿ ಹೇಳಿ
ಪೈಪ್ ಪೈಪ್
ನೋಡಿ, ಅದು ಒಳ್ಳೆ
ಪೈಪ್ ಅವರಿಗೆ
ಸ್ಪಂದನೆ ಬೇಕು, ನೀವು ಸ್ಪಂದನೆ ಮಾಡ್ತೀರಿ.
ಹೌದು ಹೌದು
ಈಗ ನಾವು ರಥಬೀದಿಯಲ್ಲಿ ನೋಡಿದ್ವಿ, ಪಿಸ್ ಹಾಕಿ ಎಲ್ಲ ಅಂಗಡಿಯವ್ರಿಗೆ ಹೇಳಿದ್ವಿ.
ಹೌದು ಹೌದು ಮೊನ್ನೆ ಹೌದು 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 ಗೊತ್ತಾಯ್ತು ಗೊತ್ತಾಯ್ತು
ಇಲ್ಲಿ ನೋಡ್ರಿ, ಬೆಳಗ್ಗೆ ಏಳು ಗಂಟೆ ಬರ್ತೀವಣ್ಣ.
ಆದ್ರೆ
ಹೌದು ಗೊತ್ತಾಯ್ತು, ನಾನು ನೋಡ್ತೇನೆ.
ನಾ ನೋಡಿ, ನಾನು ಎಲ್ಲಿದ್ದೆ ಗೊತ್ತಾ?
ಹೌದು
ಪೆರಂಪಳ್ಳಿಯಲ್ಲಿ ದೊಡ್ಡ ಮರ ಬಿದ್ದಿದೆ.
ಹೌದು,
ನಾನು ಅಲ್ಲಿ ಹೋಗಿ ನೋಡ್ತೀನಿ, ಈ ಕಂಬಗಳು ಏಳೆಂಟು ಕಂಬಗಳು.
ಆದ್ರೆ ಇದು ಇಷ್ಟು ಒಳ್ಳೆ ಮರ ಸರ್.
ಇದು ತಪ್ಪು ತಪ್ಪೆ ತಪ್ಪು ತಪ್ಪೆ.
ಮತ್ತೆ ತಪ್ಪಲ್ವಾ?
ನಾನು ಅದೇ ನನ್ನ ನಾನೇನು ಅದಕ್ಕೆ
ನಮ್ಮ ಮಕ್ಕಳಾಗೆ
ಆ ಜನ ಪಾಪ
ವಿರೋಧ ಇಲ್ಲ. ನಾನು ನಾನು ಮರದ ನನಗೂ ಒಂಥರ ತಪ್ಪಲ್ವಾ?
ಅಂದ್ರೆ ಎಲ್ರಿಗೂ ಟೈಮ್ ಇಲ್ಲ ಸರ್, ಎಲ್ರಿಗೂ ಟೈಮ್ ಇಲ್ಲ.
ಹಾ, ಹೌದೌದು.
ಅವರು ಅಟ್ಲೀಸ್ಟ್ ಟೈಮ್.
ಯಾರಿಗೆ ನೋಡಿ, ಇವರು ಫೋನ್ ಮಾಡುವಾಗ
ಪರ್ಮಿಷನ್ ಹೇಳಿದ್ರಾ? ಯಾರು ತಗೊಂಡು ಕರೆದಿದ್ದು? ಅಲ್ಲ, ದೊಡ್ಡ ಮರ ಅಲ್ಲ,
ಒಂದು ಪರಿಸರ ಮರ ಇಷ್ಟು ಒಳ್ಳೆ ಪರಿಸರ ಮರ.
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಇಲ್ಲಿ ಭುಜಂಗ ಪಾರ್ಕಿಗೆ ಬೆಳಿಗ್ಗೆ ಮತ್ತೆ ಸಾಯಂಕಾಲ ವಾಕಿಂಗ್ ಬರ್ತಾ ಇದ್ದೇವೆ. ತುಂಬಾ ಜನ ಬರ್ತಾ ಇದ್ದಾರೆ. ಆದ್ರೆ ಇವತ್ತು ಕೆಲವು ಮರ ಬಿದ್ದಿತ್ತು, ಅದನ್ನು ಕಡಿತಾ ಇದ್ರು. ಇವತ್ತು ಒಳ್ಳೆ ಒಳ್ಳೆ ಮರಗಳನ್ನೇ ನೋಡಿ ಇಲ್ಲಿ ಎಲ್ಲ ಮಾರಣ ಹೋಮ ಬೆಳಿಗ್ಗೆ ಮಾಡ್ತಾ ಇದ್ರು. ನಾನು ಕೇಳಿದೆ ಅವರಿಗೆ, ಇದು ಯಾಕೆ ಮರ ಕಡಿತೀರಂತ. ಇದು ನಮ್ಗೆ ಮುನ್ಸಿಪಾಲಿಟಿಯದ್ದು ಆರ್ಡರ್ ಉಂಟು, ಅದಕ್ಕೆ ಕರೆಯುವುದು ಅಂತ ಇವರೇ ಕಡಿಯುವವರು ಹೇಳಿದ್ರು. ತಕ್ಷಣ ನಾನು ಉಂಟಲ್ಲ ನಿಲ್ಸಲಿಕ್ಕೆ ಹೇಳಿದ್ರೆ ಅದು ನಿಲ್ಲುವುದಿಲ್ಲ. ಅದಕ್ಕೆ ನಾನು ಪ್ರೆಸ್ ರಿಪೋರ್ಟರ್ಗಳಿಗೆ ಎಲ್ಲ ಫೋಟೋ ತೆಗೆದು ಕಳಿಸಿದೆ. ಈಗ ಈಗಾಗಲೇ ಪ್ರೆಸ್ ರಿಪೋರ್ಟರ್ಸ್ ಎರಡು ಮೂರು ಜನ ಬಂದಿದ್ದಾರೆ. ಅವರೀಗ ಅವರನ್ನು ಎಲ್ಲಿ ಏನಿದು ಯಾಕೆ ಕಡಿತಿದ್ದಾರೆ, ಯಾರು ಗಂಟೆಗೆ ಸ್ಪ್ರಿಂಕ್ಲರ್ ಚಾರ್ಜ್ ಮಾಡಿ ಎಲ್ಲ ನೀರು ಬಿಡ್ತಾ ಇದ್ದಾರೆ. ಜೋರ್ ಮಳೆ ಬರ್ತಾ ಉಂಟು, ಸೂರ್ಯನಿಗೆ ನಾವು ಟಾರ್ಚ್ ಲೈಟ್ ಹಿಡಿದ ಹಾಗೆ ಇಲ್ಲಿ ಏನ್ ನಡೀತಾ ಇದೆ. ಇಲ್ಲಿ ಯಾರಾದ್ರೂ ಸ್ವಲ್ಪ ಜ್ಞಾನವಂತರಿದ್ದಾರಾ ಇಲ್ವಾ ಅದು ಕೂಡ ಗೊತ್ತಿಲ್ಲ. ಉಡುಪಿ ಮುನ್ಸಿಪಾಲಿಟಿಯಲ್ಲಿ ಏನ್ ನಡೀತಾ ಇದೆ, ಯಾರಾದ್ರೂ ಇಲ್ಲಿ ಸೂಪರ್ವಿಷನ್ ಮಾಡ್ತಾ ಇದ್ದಾರಾ? ಏನಿಲ್ಲ. ದಿನಾ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸ್ಪ್ರಿಂಕ್ಲರ್ ಚಾರ್ ಮಾಡಿ ನೀರು ಬಿಡ್ತಾ ಇದ್ದಾರೆ. ಅದೇ ತರ ಇಲ್ಲಿ ಎಲ್ಲ ಇಲ್ಲಿ ಬಿದ್ದ ಎಲ್ಲ ತರಗೆಲೆ ಅದು ಎಲ್ಲ ಹೆಕ್ಕಿ ಹೊರಗೆ ಹಾಕ್ತಾ ಇದ್ದಾರೆ. ಇಲ್ಲಿ ಮರಗಳು ಮರಗಳ ಅಡಿಯಲ್ಲಿ ಸ್ವಲ್ಪ ಕೂಡ ಮಣ್ಣಾಗುವುದಿಲ್ಲ, ಅದು ಮತ್ತೆ ಮೇಲೆ ಬಂದು ಮತ್ತೆ ಬೀಳ್ತದೆ. ಆ ತರ ಎಲ್ಲ ಮಾಡ್ತಾ ಇದ್ದಾರೆ. ಸ್ವಲ್ಪ ಕೂಡ ಒಂದು ಅರಣ್ಯ ಇಲಾಖೆ ಅಥವಾ ಯಾವುದೇ ಒಬ್ರು ತಿಳುವಳಿಕೆ ಇದ್ದವರನ್ನು ಈ ಪಾರ್ಕ್ ಮೇಲುಸ್ತುವಾರಿ ನೋಡ್ಲಿಕ್ಕೆ ಅವರು ಅಪಾಯಿಂಟ್ಮೆಂಟ್ ಮಾಡಬೇಕು. ಇಲ್ಲದಿದ್ರೆ ಇದೇ ತರ ಮಾಡಿದ್ರೆ ಉಂಟಲ್ಲ, ಭುಜಂಗ ಪಾರ್ಕ್ ಒಂದು ದಿವಸ ಎಲ್ಲ ನಾಶ ಮಾಡಿ ಅದರ ಮೇಲೆ ದೊಡ್ಡ ದೊಡ್ಡ ಕಟ್ಟಡ ಕಟ್ಟಲಿಕ್ಕೆ ಪ್ರೈವೇಟ್ನವರಿಗೆ ಕೊಡ್ತಾರೆ. ಈಗ ಎಷ್ಟು ಜನ ಇಲ್ಲಿ ಪ್ರಾಯದವರು ಅವರು ಇವರು ನೋಡಿ, ಇದು ವೇದಿಕೆ ನೋಡಿ. ನಾವು ಭುಜಂಗ ಪಾರ್ಕ್ ಈ ವೇದಿಕೆಗೆ ಪ್ರತಿ ಸರ್ತಿ ವರ್ಷ ಇಲ್ಲಿ ನಡೆಯುವ ನಾಟಕ ಅದಕ್ಕೆ ಎಲ್ಲ ಬಂದು ಇಲ್ಲಿ ಕುಳಿತುಕೊಳ್ತಾ ಇದ್ದೆವು. ಒಂದು ಎಷ್ಟು ಮಧ್ಯಾಹ್ನ ಮೂರು ನಾಲ್ಕು ಗಂಟೆಗಾದ್ರೆ ಇದರ ನೆರಳೆಲ್ಲ ಬಿದ್ದು ಬಯಲು ರಂಗಮಂಟಪದ ತರ ಇತ್ತು. ಈಗ ಬಯಲು ರಂಗಮಂಟಪ ಹೋಗಿ ಇದೊಂದು ಮರುಭೂಮಿ ರಂಗಮಂಟಪ ಆಗ್ತದೆ ಈ ತರ ಮಾರಣ ಹೋಮ ಆದ್ರೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವರು ಕೂಡಲೇ ಆಕ್ಷನ್ ತಗೊಳ್ಬೇಕು. ಮತ್ತೆ ಇಲ್ಲಿದ್ದಾರೆ ಇವರು ಯಾರು ಕಡಿಯುವವರು ಇದ್ದಾರೆ, ಯಾರು ಸೂಪರ್ವಿಷನ್ ಮತ್ತೆ ಯಾತಕ್ಕೆ ಕಡಿಯುವುದು ಅದನ್ನು ತಕ್ಷಣ ಎನ್ಕ್ವೈರಿ ಮಾಡಿ ಇದನ್ನು ನಿಲ್ಲಿಸಬೇಕು. ಎಷ್ಟು ಕಡಿದಿದ್ದಾರೆ ಅಷ್ಟೇ ಮರ ಇಡಬೇಕು. ನಮ್ಮ ಗಮನಕ್ಕೆ ಈಗಾಗಲೇ ಐದಾರು ಮರ ಇಲ್ಲಿ ಒಳ್ಳೆ ಮರಗಳನ್ನು ಕಟ್ತಾ ಇದ್ದಾರೆ. ಈಗ ನಾನು ಹೇಳಿದ ನಂತರ ಇದು ನಿಂತಿದೆ ನೋಡಿ, ಇದು ಕೂಡ ಈಗ ಮಾರಣಕ್ಕೆ ರೆಡಿಯಾಗಿ ನಿಂತಿದೆ. ಕುರಿಗೆ ಮಾಲೆ ಹಾಕಿ ನಿಂತ ಹಾಗೆ ಇವುಗಳು ನಿಂತಿವೆ, ಇವತ್ತು ಕಡಿತಾರೆ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀನಿವಾಸ್ ಪ್ರಭು, ಮಾಂಡವ ಮಾಂಡವ ಅಕ್ರೋಪೊಲಿಸ್ ಅಲ್ಲಿ ನಾನು ನಗರಸಭೆ ಹಿಂದ್ಗಡೆನೇ ಇರುವ ನಿವಾಸಿ.
ನಮಗೂ ಗೊತ್ತಾಗ್ತದೆ.
ಹಾ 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 ಇಲ್ಲ ಇಲ್ಲ, ಯಾವ್ದು ಲಿಟಿಗೇಷನ್.
Workout pause.
ಅವ್ರು ಯಾರೋ ಅವ್ರು ಪರ್ಮಿಷನ್ ಕೊಟ್ಟು ನಮ್ಮ ವಿತೌಟ್ ಪರ್ಮಿಷನ್ ಮಾಡಿದ್ದಕ್ಕೆ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಅವ್ರ ಮೇಲೆ. ಮತ್ತೆ ತಾವು ಹೇಳಿದಾಗೆ ನ್ಯೂಸೆನ್ಸ್ ಆಗದಿದ್ದಾಗೆ ಮುಂದೆ ಎಚ್ಚರಿಕೆ ವಹಿಸ್ತೀವಿ. ನಮ್ಮ ಸಿಬ್ಬಂದಿಗಳ ನೇಮಕ ಮಾಡಿ ಡೈಲಿ ಮತ್ತು ಬೆಳಗ್ಗೆ ಮತ್ತು ಸಂಜೆಯನ್ನ ವಾಚ್ ಮಾಡಿ ನೋಡ್ತೀವಿ ಇಲ್ಲಿ. ಅದು ಯಾವುದು ಇನ್ನು ಮುಂದೆ ಈ ರೀತಿ ಆಗದಿದ್ದಾಗೆ ನಾವು ಮೇಲೆ ಉಸ್ತುವಾರಿ ನಾವೇ ಮಾಡ್ತೀವಿ.
ಇದು ತಮ್ಮ ತಮ್ಮ ಗಮನಕ್ಕೆ ಎಲ್ಲೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ನಮಗ ನಾನು ಪರಿಸರ ಪ್ರಿಯ, ನಾನು ಗೊತ್ತುಂಟ, ನಾನು ನಿಮಗಿಂತ ಜಾಸ್ತಿ ಪ್ರಿಯ ನಾನು.
ಈಗ ಈಗ ಏನ್ ಆಕ್ಷನ್ ಸರ್, ಏನ್ ಆಕ್ಷನ್ ಅಂತ?
ಯಾರು ಕಡ್ದದ್ ನೋಡಿ ಅವ್ರು ಕರ್ಸಿ ಅವ್ರ ಮೇಲೆ ಪೆನಾಲ್ಟಿ ಹಾಕ್ತೀನಿ, ಬಿಡುದಿಲ್ಲ ಅವನು. ಯಾಕೆ ಆ ಮರಗಳದ್ದು ಒಂದು ಕಡೆ ಹತ್ತತ್ತು ಮರ ನೆಡ್ಬೇಕು ಅವನಲ್ಲಿ. ಈಗ ನನಗೆ ಅದೇ ನನ್ನ ನನ್ನ ಉದ್ದೇಶ, ಹತ್ತು ಮರಗಳು ನೆಡ್ಬೇಕು ಅವನು. ಹಾ ಹಾ ಹತ್ತು ಮರಗಳು ನೆಡ್ಬೇಕು ಅವನು, ಬೇರೆ ಉದ್ದೇಶ ಅಲ್ಲ.
ಮರ ನೆಡುವಾಗೆ ಬೇಕಾದ್ರೆ
ಒಂದು ಮರ ತೆಗೆದು ಹತ್ತು ಮರಗಳು ನೆಡ್ಬೇಕವ, ಅದನ್ನ ಬಿಡುದಿಲ್ಲ ನಾವು.
ಯಾರೇನದು ಗೊತ್ತಾಯ್ತಾ?
ಹಾ,
ಹೇಳಿದ್ ಯಾರಂತ ಗೊತ್ತಾಯ್ತಾ?
ಇಲ್ಲ, ಅವು ಯಾರಂತ ಹೇಳಿದಂತ ಗೊತ್ತಿಲ್ಲ. ಅದಂದ್ರೆ ಸೇಮ್ ಇವರಾಗಿ ಹೇಳ್ತದೆ, ಅದು ಬೀಳ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅದು ವೆರಿಫೈ ಮಾಡಿ ನೋಡಿ, ಅಲ್ಲಿ ಅವ್ರು ಕರ್ಸಿ ಮಾತಾಡಿದ್ರು. ಆಫೀಸ್ ವಿತೌಟ್ ಪರ್ಮಿಷನ್ ಮಾಡ್ಲಿಕ್ಕಿಲ್ಲ.
ಮರ ಕಡಿಲಿಕ್ಕೆ ಅನುಮತಿ ಬೇಕಲ್ಲ ಸರ್, ಯಾವ ಮರ ಕಡಿಬೇಕಾದ್ರೂ ಪರ್ಮಿಷನ್ ಬೇಕಲ್ಲ ಅರಣ್ಯ
ನಾವು ನೋಡಿ ರಸ್ತೆ ಬದಿಯಲ್ಲಿನೇ ನಾವು ಕಡಿಲಿಕ್ಕೆ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ನೋಡಿ ಈಗ ಪರಂಪರೆ ದೊಡ್ಡ ಮರ ಬಿದ್ದಿದೆ.
ಅನುಮತಿ ಬೇಕಲ್ಲ. ಎಲ್ಲ ಕಡಿದ್ರೆ ಪರವಾಗಿಲ್ಲ, ಇಡೀ ಮರನೇ ಕಡಿದಿದ್ದೀರ.
ಹಾ, ಇಡೀ ಮರ ಕಡಿದು ಎಲ್ಲಾದ್ರೂ ಓಕೆ, ನಮ್ಗೆ.